ನನ್ಗಿನ್ನ ಅನಿಸ್ತಾ ಇತ್ತು ಕ್ಲಿಪ್ಸ್ ಬಿಟ್ಟಾಗ ಬರ್ತಾ ಬಿಟ್ಟಾಗ ಕೆಟ್ಟ ಸಂದರ್ಭಕ್ಕೆ ಅಶ್ವಿ ದೇವತೆಗಳು ಅಸ್ತು ಅಂದಿದ್ದಾರೆ ಈ ಕ್ಲಿಪ್ಸ್ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು ನಾನ್ ಸಿನಿಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನ್ ನಪದೃಷ್ಟ ಕಲಾವಿದ ಅನ್ಸುತ್ತೆ ತನಕ ಅವ್ರ ಜೊತೆ ಸಿನಿಮಾ ಮಾಡುದ್ರೆಲ್ಲ ಅವ್ರ ಜೊತೆ ಥಿಯೇಟರ್ ಕೂತ್ಕೊಂಡು ಸಿನ್ಮಾ ನೋಡಿದಾರೆ ನಮ್ಮದು ಅದೃಷ್ಟ ಇಲ್ಲ ಸಿನಿಮಾದ ಅವಕಾಶ ಸಿಕ್ಕಿನೋ ಅವರ ಜೊತೆ ಕೂತ್ ಸಿನಿಮಾ ನೋಡೋش ಅದೃಷ್ಟ ಕಾರಣ ಅಂದ್ರೆ ಗೊತ್ತಿಲ್ಲ 15 16 ವರ್ಷ ನಾನು ಸಿನಿಮಾ ನೋಡೋದು ಥ್ಯಾಂಕ್ ಯು ಥ್ಯಾಂಕ್ ಯು ಫಾದರ್ಸ್ ಅಂಡ್ ಕಲ್ಪನಾ ಚಾರ್ನರ್ ಮರೆಯಂಗಿಲ್ಲ ಅವರ ಪ್ರಕಾಸಕ್ಕೆ ಪರಿಚಯ ಮಾಡ್ತೀನಿ ಸರ್ ನನ್ ಕೊನೆದಕ್ಕೆ ಮಗಂತರ ಇದ್ದು ಅದೇನೇ ಇದ್ದರೂ ನಾನು ನಿಮ್ಮ ಜೊತೆ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ ಶೇರು ಲೈಕ್ ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ ನನ್ನ ಮೀಡಿಯಾ ಮುಂದೆ ಅದರ ಇದು ಮಾಡೋದು ಇಲ್ಲ ನನ್ ಬಂತು ಅಷ್ಟೇ ಸಾರಿ ಯುಟೂಬ್ ಬಂದ್ ಸಿನಿಮಾ ನೋಡಿ ನಮ್ ಬಾನ್ಸ್ ಇಷ್ಟೇ ಸ್ಟಾಪ್ ಬೈದಿ ಇದು ನಂಬ್ಕೊಂಡು ನನ್ನಿಂದ ಹಿಡಿದು ಪೋಸ್ಟ್ ಅಡ್ಸಿ ಥಿಯೇಟರ್ ಪಾಪ್ಕಾರ್ನ್ ಮಾಡೋವರೆಗೂ ಇದನ್ನ ನಮ್ಕೊಂಡೇ ಬದುಕ್ತಾ ಇದೀವಿ

ನನ್ನ ನೋಡಿದ ತಕ್ಷಣ ಮ್ಯಾಮ್ ಹತ್ರವ್ರು ಒಂದು ಮ್ಯಾಮ್ ಹತ್ರ ಹೋಗಿ ಮ್ಯಾಮ್ ನಾನು ನೋಡಿದ ತಕ್ಷಣ ಮಾಡ್ತೀರಾ ಓಕೆ ಟ್ಯಾಂಕ್ ಮಾಡಿ ಅಂತ ಪ್ರಶ್ನೆ ಕೇಳಿಲ್ಲ ಆಡಿಷನ್ ಗಿಟೀಷನ್ನು ಅನ್ಕೊಂಡಿದ್ದೆ ನಾನು ಅವ್ರು ಆಡಿಷನ್ ತಗೊಂಡಿಲ್ಲ ಸದ್ಯ ಆಡಿಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರಲಿಲ್ಲ ನಾನು ತ್ಯಾಂಕ್ಸ್ ಬಿಡೋ ಇಕ್ಸ್ ಮೈ ಹಾಂ ಸ್ವಲ್ಪ ಹಾಂ ಹಾಂ ಆಯಿತು ಈತು I <laughs>